Hey guys, welcome to my new vlog. ತುಂಬ ದಿವಸ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಾಡೋಕ್ಕೆ ಯಾವುದು ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ತುಂಬ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ ಮಾಡೋಕ್ಕೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಇವತ್ತು ಮಾಡ್ತಿದ್ದೀನಿ. ಆ್ಯಸ್ ಯೂಶುವಲ್ ಇವತ್ತು ಕಾಲೇಜ್ ಇದೆ, ಬಟ್ ಡಿಫ್ರೆಂಟ್ ಇರುತ್ತೆ ಕಾಲೇಜು. ಯಾವ ಥರ ಅಂದರೆ ನಮ್ಮ ಸರ್ವೆ ಕ್ಯಾಂಪ್ ಮಾಡ್ತಾರೆ. ಸರ್ವೆ ಅವ್ರಿಗೆ ಒಂದು ಟಾಪಿಕ್ ಕೊಡ್ತಾರೆ, ಅದನ್ನ ಅದನ್ನ ಆ ಫೀಲ್ಡ್ನ ಸರ್ವೆ ಮಾಡಬೇಕು. ಅದಿರುತ್ತೆ, ಚೆನ್ನಾಗಿರುತ್ತೆ, ಫನ್ನು. ಮೂರು ನಮ್ಮ ನಮ್ಮ ಬ್ಯಾಚಿಂದ ಮೂರು ಗ್ರೂಪ್ ಮಾಡಿದ್ದಾರೆ, ಚೆನ್ನಾಗಿರುತ್ತೆ. ಅಷ್ಟು ಒಬ್ಬೊಬ್ಬರು ಟೋಟಲ್ ತರ್ಟಿ ಫೈವ್ ಮೆಂಬರ್ಸ್ ಇದೆ ಸ್ಟ್ರೆಂತ್ ಅಷ್ಟೇ. ಅದರಲ್ಲಿ ಲೆವೆನ್ ಲೆವೆನ್ ಟೆನ್ ಟೆನ್ ಆ ಥರ ಮಾಡಿದ್ದಾರೆ, ಚೆನ್ನಾಗಿರುತ್ತೆ ಸರ್ವೆ. ಅಲ್ಲಿ ಆಲ್ರೆಡಿ ಒಂದು ತ್ರೀ ಡೇಸ್ ಮಾಡಿದ್ದೀವಲ್ಲ ತ್ರೀ ಡೇಸ್ ಟೂ ಡೇಸ್ ಮಾಡಿದ್ದೀವಲ್ಲ, ಟೂ ಡೇಸ್ ಮಾಡಿದ್ವಿ.
ಟೂ ಡೇಸ್.
ಇದು ಥರ್ಡ್ ಡೇ, ಮೂರನೇ ದಿನ. ಚೆನ್ನಾಗಿರುತ್ತೆ, ಬನ್ನಿ. ಇನ್ನು ನಾನೀಗ ರೆಡಿಯಾಗಿದ್ದೀನಿ, ಫುಲ್ ರೆಡಿಯಾಗಿದ್ದೀನಿ. ಇನ್ನೇನು ಟಿಫನ್ ಮಾಡಿಬಿಟ್ಟು ಕಾಲೇಜಿಗೆ. ಟಿಫನ್ ಏನು ಗೊತ್ತಾ, ಅದು ಇನ್ನೇನು ಇನ್ನೇನೈತೆ ಅದೇ ಚಿತ್ರಾನ್ನ, ಬಡವರ ಬಿರಿಯಾನಿ, ಬಡವರ ಬಿರಿಯಾನಿ ಚಿತ್ರಾನ್ನ. ಅದೇ ಚಿತ್ರಾನ್ನ ತಿನ್ಬಿಟ್ಟು ಹೋಗೋಣ. ಕೆಳಗೆ ಬೈಕ್ ಹತ್ರ ಸಿಗ್ತೀನಿ, ಬನ್ನಿ. ಗೈಸ್ ರೆಡಿ ಆಗಿದ್ದೀವಿ, ಏನೋ ಹೋಗ್ಬೇಕು, ಹೊರಟಿದ್ದೀವಿ. ಶೂ ಕಂಪಲ್ಸರಿ, ಸರ್ವೆಯಲ್ಲಿ ಶೂ ಕಂಪಲ್ಸರಿ, ಅದಕ್ಕೆ ಶೂ ಹಾಕೊಂಡು ಹೋಗ್ತೀವಿ. ಗೈಸ್ ರೂಮಿಂದ ಇಲ್ಲಿ ಹೊರಗೆ ಬಂದ್ವಿ. ಹೊರಗೆ ಅಂದರೆ ಕಾಲೇಜಿಗೆ ಬಂದ್ವಿ.
ಕೆ ಜಿ ಎಫ್ ರೋಪ್ ಇದು, K G F rope.
Survey ಮಾಡ್ಕೊಂಡಿದ್ದೆ ಇವತ್ತು. Town planning topic, town planning plan ಇವತ್ತು ಟೌನ್ ಪ್ಲಾನಿಂಗ್ ಮಾಡ್ಬೇಕಂತೆ ಎಲ್ಲ. ಬನ್ನಿ ಹೋಗೋಣ. ಸರ್ ಕರೀತಿದ್ದಾರೆ, ಸರ್ ಇದ್ದಾರೆ ಅಂತ ವ್ಲಾಗ್ ಮಾಡಿಲ್ಲ. ಸರ್ ಮುಂದೆ ಆದಮೇಲೆ ಸೈಲೆಂಟಾಗಿ ಸೀಕ್ರೆಟಾಗಿ ವ್ಲಾಗ್ ಮಾಡ್ತೀವಿ ಅಷ್ಟೇ. ಸರ್ ಹೋಗೋ ತನಕ ಮಾಡೋಕ್ಕಾಗಲ್ಲ, ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೊಳ್ರಿ. ಈಗ ಹೋಗಿ ಟಾಪಿಕ್ ಹೇಳ್ತಾರೆ, ಅವ್ರು ಹೆಂಗೆ ಹೇಳ್ತಾರೆ ಆ ಟಾಪಿಕ್ ತ ಪ್ರಕಾರ ಮಾಡೋದು. ಆದರೆ ಸೀಕ್ರೆಟಾಗಿ ವೀಡಿಯೋ ಮಾಡ್ಕೊಂಡು ಟ್ರೈ ಮಾಡ್ತೀನಿ ಬರ್ರಿ. ಗೈಸ್ ನೋಡಿ ಇಲ್ಲಿ ಎಷ್ಟು ಜನ ಹೋಗ್ತಾರೆ ಸರ್ವೆ ಮಾಡೋಕ್ಕೆ. ಗೈಸ್ ಸರ್ ಎಲ್ಲ ನಮಗೆ ಥಿಯರಿಯಲ್ಲಿ ಟೀಚ್ ಮಾಡಿದ್ದಾರೆ, ಈಗ ಪ್ರಾಕ್ಟಿಕಲಿ ಮಾಡಬೇಕು. ಪ್ರಾಕ್ಟಿಕಲಿ ಟೌನ್ ಪ್ಲ್ಯಾನಿಂಗ್ ಎಲ್ಲ ನೋಡಿ ಇಲ್ಲಿ ಎಲ್ಲ ಸೆಟ್ ಎಲ್ಲ ಸೆಟ್ ಮಾಡ್ಕೊಂತಿದ್ದಾರೆ ಪ್ಲ್ಯಾನ್ ಮಾಡೋಕ್ಕೆ. ಇದು ತಡಿ, ಇದು ಕಾಂಪಸ್,
अच्छा।
ಏ ತಡಿ, ಅದೇಲೇ.
ಅದು ಕಾಂಪಸ್ ಎಲ್ಲ ಇನ್ನೂ ಫಿಕ್ಸ್ ಮಾಡಿಲ್ಲ.
ಇದು ಕಾಂಪಸ್ ಫಿಕ್ಸ್ ಮಾಡ್ತಿದ್ದಾರೆ. ಅದು ರೇಂಜಿಂಗ್ ರಾಡು, ಅದು ರೇಂಜಿಂಗ್ ರಾಡ್ ಇಲ್ಲ ಐತಲ್ಲ, ಇದು ರೇಂಜಿಂಗ್ ರಾಡು. ಗೈಸ್ ಇವನು ಇಂಜಾ ಮಾಮೂಲ್ ಖಾನ್ ಅಂತ ನಮ್ಮ ಟೀಮ್ ಲೀಡ್ರು. ಇವನು ಬ್ರೂಸ್ಲಿ ಅಂತ,
ಇವ್ನ ಯಾವನ ಸೆಡೆ ನನ್ ಮಗ.
ಬ್ರೂಸ್ಲಿ ಅಂತ ಅವನ ಹೆಸರು. ಕರಾಟೆ ಅಲ್ಲಿ ಬ್ಲ್ಯಾಕ್ ಬೆಲ್ಟ್ ಸ್ಪೆಷಲಿಸ್ಟು.
अच्छा।
ಇವಳು ಭೂಮಿಕಾ, ನಮ್ಮ ಕ್ಲಾಸ್ ಯಾರು. ಅವಳು ಬಿಂದು, ಅವಳು ತೇಜಸ್ವಿನಿ, ಇವನು ಯಾರು ಯಾರು ಅವಿನಾಶ್.
ಇವ್ನ ಯಾವನ ಸೆಡೆ ನನ್ ಮಗ.
ಅವಿನಾಶ್, ಅವನು ಚೇತನ್, ಇವಳು ರಂಜಿತಾ, ಕಾವ್ಯ. ಮಗ ತೋರ್ಸು, ಮಗ ತೋರ್ಸು.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಬರೀ ಇಂಥದೆಯಾ.
ಇವಳು ಕಾವ್ಯ. ಇಲ್ಲ ಬೇಡ ಬೇಡ, ಹಾಂ ತೋರ್ಸು. ಅವನದು ಸ್ಯಾಮ್ಸಂಗ್ ಫೋನ್ ಐತೆ, ಹದಿನೈದು ಸಾವಿರದ್ದು, ಒಂದೂವರೆ ಲಕ್ಷದ್ದು, ಹದಿನೈದು ಸಾವಿರ ಅಲ್ಲ, ಒನ್ ಲ್ಯಾಕ್ ಫೋರ್ಟಿ ತೌಸಂಡ್. ಇಷ್ಟೆಲ್ಲ ಸೆಟ್ ಮಾಡ್ಕೊಂತಿದ್ದೀವಿ. ಈಗ ಟೌನ್ ಪ್ಲಾನಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಗೈಸ್, ಸರ್ವೆ ಸ್ಟಾರ್ಟ್ ಮಾಡಿದ್ದೀವಿ, ಲೇಔಟ್ ಪ್ಲ್ಯಾನ್ ಸ್ಟಾರ್ಟ್ ಮಾಡಿದ್ದೀವಿ. ಹೆಂಗೆ ಗೊತ್ತಾ, ಸರ್ ಹೇಳಿದ್ದು ನಮಗೆ, ಸರ್ ಹೇಳಿದ್ದು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದೇನು ಲೇಔಟ್ ಕಾಣ್ತಿದೆಯಲ್ಲ ಫುಲ್ಲು ಕಾ ಲೇಔಟ್ ಕಾಣ್ತೈತಲ್ಲ, ಫಸ್ಟ್ ಟೈಮ್ ಮಾಡಬೇಕು ಸರೌಂಡಿಂಗ್ಸು. ಆ ಎಂಡಿಂದ ಆ ಎಂಡು, ಆ ಎಂಡಿಂದ ಆ ಎಂಡು, ಆ ಎಂಡಿಂದ ಈ ಎಂಡು, ಈ ಎಂಡಿಂದ ಆ ಎಂಡ್ ಎಂಡು ಸರೌಂಡಿಂಗ್ಸ್ ಎಷ್ಟೈತೆ ಅಂತ ಫಸ್ಟ್ ಅದನ್ನ ಅಳತೆ ಅಳತೆ ಮಾಡ್ಕೊಬೇಕು. ಇಲ್ಲಿ ಮಾಡ್ತೀವಿ ನೋಡ್ರಿ, ತರ್ಟಿ ಮೀಟರ್ ರೋಪ್ ಐತೆ. ತರ್ಟಿ ಮೀಟರ್ ರೋಪಲ್ಲಿ ನಾವೀಗ ನಾವು ಹಿಂಗೆ ನಾವೀಗ ಹೋಗ್ತಾರದು ಹಿಂಗೆ. ನಾವು ಈಗ ಆ ಎಂಡಿಂದ ಆ ಎಂಡಿ ತನಕ ಎಷ್ಟೈತೆ ಅಂತ ಲೆಂತ್ ಫೈಂಡ್ ಮಾಡ್ತಿದ್ದೀವಿ. ಹಂಗೆ ಮಾಡ್ಕೊಂಡಾದ್ಮೇಲೆ ಮತ್ತೆ ಅಲ್ಲಿಂದ ಅಲ್ಲಿಗೆ ಮಾಡ್ತೀವಿ. ಹಂಗೆ ಎಲ್ಲ ಎಲ್ಲ ಎಂಡು ಮಾಡ್ಕೊಂಡು ಬರೋದು. ಮಾಡ್ಕೊಂಡ್ಮೇಲೆ ಅಲ್ಲಿ ನಾವು ಡ್ರಾಯಿಂಗ್ ಶೀಟ್ ಐತೆ, ಡ್ರಾಯಿಂಗ್ ಶೀಟಲ್ಲಿ ಎಂಟ್ರಿ ಮಾಡ್ಕೊಂಡು ಒಂದು ಲೇಔಟ್ ಪ್ಲ್ಯಾನ್ ಮಾಡ್ತೀವಿ, ಒಳಗೆ ಏನೇನು ಬರುತ್ತೆ ಅಂತ. ಆ ಥರ ಸರೌಂಡಿಂಗ್ಸ್ ಅದು ಏನೇನು ಮಾಡ್ತೀವಿ ಅಂತ ಅದು ಪ್ಲ್ಯಾನ್ ಆಗುತ್ತೆ. ನೋಡಿರಿ, ಇದು thirty metre tape, rope sorry ಟೇಪಲ್ಲಿ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ರೋಪು ರೋಪಲ್ಲಿ ಮಾಡ್ತೀವಿ, ಅದು ಈಸಿ ಆಗುತ್ತೆ.
ಮೂವತ್ತೇಳು ಸಾವಿರ ಡಿವೈಡ್ ಬೈ ನಾಲ್ಕು ಸಾವಿರದ ನಲವತ್ತಾರು
ಇದು ಅಂದಾಜು ನನ್ನ ಪ್ರಕಾರ ಜಾಸ್ತಿ ಐತೆ. ಎಕರೆ ಒಂದೇ ಒಂದು ಎರಡು ಎಕರೆ ಐತೆ, ಒಂದು ಮುಕ್ಕಾಲು ಎರಡು ಎಕರೆ ಐತೆ. ಇಲ್ಲಿ ನಾವು ನಾವು ಮಾಡಿದ ಲೆಕ್ಕ ಬರ್ತಿರೋದು ಬರೀ ಮುಕ್ಕಾಲು ಎಕರೆ ಬರ್ತೈತೆ, ಮುಕ್ಕಾಲು ಎಕರೆ ಬರ್ತೈತೆ ಅಷ್ಟೇ. ಒಂದು ಎಕರೆಗೆ ಎಲ್ಲ ಇವನೇ ಮಾಡ್ತಿರೋದು ಮಹಾಪ್ರಭು. ಎರಡು ಎಕರೆ ಸೈಟ್ನ ಬರೀ ಮುಕ್ಕಾಲು ಎಕರೆ ಅಂತ ಹೇಳ್ತಿದ್ದಾನೆ. ಒಂಬತ್ತು ಎಕರೆ ಲೇ, ಎರಡು ಎಕರೆ ಇಲ್ಲ ಅಂತ ಲೆಕ್ಕ ಹಾಕಿದ್ರೆ ಎರಡು ಎಕರೆ ಬರುತ್ತೆ ನೋಡಪ್ಪ ಅಷ್ಟೇ. ಎರಡು ಎರಡು ಎಕರೆ ಬರುತ್ತೆ ಅಷ್ಟೇ. ಎರಡು ಮೂರು ಎಕರೆ ಲೆಕ್ಕ ಹಾಕಿದ್ರೆ ಒಂದು ಎಕರೆಗೆ forty forty six metre square, forty ನಾಲ್ಕು ಸಾವಿರದ ನಲ್ವತ್ತಾರು ಮೀಟರ್ ಸ್ಕ್ವೇರ್ ಬರುತ್ತೆ.
ಮುಕ್ಕಾಲು ಎಕರೆ ಬರಲ್ಲ, ಒಂಬತ್ತು ಎಕರೆನೂ ಬರಲ್ಲ. ಒಂದಿಷ್ಟು ಇಲ್ಲಿದೀವಿ.
ನಾವು ಅಳ್ದಿರೋದು ಒಟ್ಟು ಕರೆಕ್ಟಾಗಿ ಕರೆಕ್ಟಾಗಿ ಎಲ್ಲ ಮೆಜರ್ಮೆಂಟ್ ತಗೊಂಡಿದ್ದೀವಿ. ಬಟ್ ಆದರೂ ನಮಗೆ ಇದು ಕ್ಯಾಲ್ಕುಲೇಷನ್ ಗೊತ್ತಾಗ್ತಿಲ್ಲ ಹೆಂಗೆ ಅಂತ.
Ready, three two one
start.
ಗೈಸ್ ಎಲ್ಲ ಕಷ್ಟಪಡ್ತಾನೆ ಅಂದ್ರೆ
ನೋಡಿ ಗೈಸ್, ಹುಸುಳ ಮಗ ಏನೋ ಕಷ್ಟ ಪಡಕ ಗೈಸ್. ಆದ್ರೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಬೇಡಿ ಗೈಸ್. ಹುಸುಳ ಮಗ ಗೈಸ್.
ಗೈಸ್ ಎಲ್ಲ ಮುಗೀತು.
ಏನು
ಈಗ ಸರ್ವೆ ಮುಗೀತು.
ಸರ್ವೆ ಮುಗೀತು,
ಅವ್ರಿಗೆ ಗೊತ್ತು, ಅಲ್ಲೇ ನೋಡಿರ್ತಾರೆ ಇದು.
ಬರೀ ಇಂಥದೆಯಾ?
ಫಸ್ಟ್
ಇಲ್ಲ, ಪ್ಲಾನಿಂಗ್ ಇದೆ, ಪ್ಲಾನಿಂಗ್ ಹಾಕಕ್ಕೆ ಬರ್ತಿಲ್ಲ ಇವನಿಗೆ.
ವಟ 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 ಅಂತಾಳೆ ಹಂಗೆ ಅವಳು. ಅದಕ್ಕೆ ಮೆಂತ ಬಸ್ ತಂದೀನಿ. ಗೈಸ್ ಸರ್ವೆ ಮುಗಿಸ್ಕೊಂಡು ಒಂದು ಗಂಟೆಗೆ ಅರ್ಧ ಮುಗಿದಿತ್ತು ಡ್ರಾಯಿಂಗು. ಮುಗಿಸ್ಕೊಂಡು ಊಟಕ್ಕೆ ಹೋಗಿದ್ವಿ. ಊಟ ಮಾಡ್ಕೊಂಡು ನಾನು ಇವಾಗ ಬರ್ತೀನಿ. ಎಲ್ಲರೂ ಅಲ್ಲಿ ಅಲ್ಲಿ ಎಲ್ಲರೂ ಅಲ್ಲಿ ಇದ್ದಾರೆ, ತೋರಿಸ್ತೀನಿ. ಊಟ ಮಾಡ್ಕೊಂಡು ನಾನು ಇವಾಗ ಹೋಗ್ತಾ ಇದ್ದೀನಿ. ನೋಡಿ ಅಲ್ಲಿ ಕಂಟಿನ್ಯೂ ಮಾಡ್ತಿದ್ದಾರೆ ಡ್ರಾಯಿಂಗ್ ಊಟ ಮುಗಿದ್ಮೇಲೆ. ಗೈಸ್ ಸರ್ವೆ ಎಲ್ಲ ಮುಗೀತು, ಎಲ್ಲ ಪ್ಯಾಕಪ್ ಮಾಡಿ.
ಅವನೇನು ಮಾಡಿಲ್ಲ ಗಾಯ್ಸ್, ಏನು ಮಾಡಿಲ್ಲ.
ಎಲ್ಲ ಪ್ಯಾಕಪ್ ಮಾಡಿ ಹೋಗ್ತಾ ಇದ್ವಿ.
ಇವಾಗ ಬಂದಿದ್ದಾನೆ ಲಾಸ್ಟಿಗೆ, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ಕೊಂಡು.
ಕರೋನಾ ಬಂದು ಎಂತೆಂತವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರ.
ಎಲ್ಲ ಪ್ಯಾಕಪ್ ಮಾಡಿ ಹೋಗ್ತಾ ಇದೀವಿ. ಪ್ಯಾಕಪ್ ಮಾಡ್ಕೊಂಡು ಹೋಗ್ತಿದೀವಿ. ಬನ್ನಿ ಹೋಗೋಣ. ಎಲ್ಲ ಸರ್ವೆ ಮಾಡಿ ಮುಗೀತು. True love, true love. Vasantha ಯಾರ್ದು? ವಸಂತ ಟ್ರೂ ಲವ್.
ಮದುವೆ ಮಾಡಿಸ್ಬೇಕೇನಾ?
ಬಿದ್ರು ಬಿದ್ರು ಬಿದ್ರು, ಹೋದ್ರು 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 ಹೋದ್ರು.
ಏ ಯೂಟ್ಯೂಬ್ ಅಲ್ಲಿ ಪಾಪ ವ್ಲಾಗ್ ಹಾಕ್ತೀನಿ ನೋಡ್ರಿ, ಫೇಮಸ್ ಮಾಡಕ್ಕೆ.
ನೋಡಿ ಇಲ್ಲಿ ಇಬ್ರು ಹೊಡೆದಾಡ್ತವ್ರೆ. ಇಲ್ಲಿ
ಏ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ಯಾ ಡಬ್ಬ ನನ್ ಮಗನೇ?
ಒಂದ್-
ಗೊತ್ತಾ? ಏ ಹೆಲ್ದಿ ಆರ್ಗ್ಯುಮೆಂಟ್ ಇಂಥವ್ರು ಇರ್ತಾರೆ ಇಂಥವ್ರು.
ಒಂದ್ ಹುಡುಗ ಹೋದ್ರೆ ಇಬ್ರು ಹೊಡೆದಾಡ್ತವ್ರೆ ಇಲ್ಲಿ. ವಸಂತ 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 ಅವನಿಗೋಸ್ಕರ ಇವ್ರಿಬ್ರು ಹೊಡೆದಾಡ್ತವ್ರೆ ಇಲ್ಲಿ.
ಅವನಿಗೋಸ್ಕರ.
ಯಾರು? ಇವನು ಇವನು ಇವನಿಗೋಸ್ಕರ.
ಮಾಡ್ತಿಲ್ಲ ಇಲ್ಲಿ.
ಇವನಿಗೋ
ತಪ್ಪ ತಪ್ಪ ಕಂಟೆಂಟ್ ಎಲ್ಲ ಕ್ರಿಯೇಟ್ ಮಾಡ್ಬೇಡ ನೀನು.
ಇವನಿಗೋಸ್ಕರ ಇವರಿಬ್ರು ಹೊಡೆದಾಡ್ತವ್ರೆ. ಹುಡುಗಿ ಹೊಡೆದಾಡ್ತವ್ರೆ ಇವರಿಬ್ರು.
ನಾನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ದ ಇಲ್ಲಿ.
ತಡಿ ತಡಿ. ಏನು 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 ಏನ್ ಮಾಡ್ದ?
ನೀನ್ ಈಗ ನೀನ್ ಸೀರಿಯಸ್ ಆದ್ಯಾ? ಈಗ ನಿನ್ ನಿನ್ನ ಸಿ- ಅಲ್ಲಿಂದ ತರ್ಬೇಕಾ ಈಗ?
ಏನ್ ಬೇಡಿಕನ ನಿನಗೆ ಈ ಫೇಸ್? ನೋಡ್ರಿ ಗೈಸ್, ಇಲ್ಲಿ ಕೇಸರಿ ಬಿಳಿ ಸೀರೆ ಐತೆ, ಅದನ್ನ ತಿಂತವ್ರೆ. ಇಂಡಿಯನ್ ಫ್ಲಾಗ್ ತಿಂತವ್ರೆ.
ಕೊಟ್ಟಿಲ್ಲ ಗೈಸ್, ಅದಕ್ಕೆ ತಿಂತಾನೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೆ ಕೊಟ್ಟರು ಅದು ಇಸ್ಕೊಂಡಿಲ್ಲ ನಾನು. ಗೈಸ್ ಕೇಕ್ ಬಂತು, ಕೇಕ್ ಬಂತು ಗೈಸ್. ಕೊಯ್ಯಕ್ಕೆ
ಎರಡು ಕೇಕ್ ಅಂದ್ರೆ
ಗೈಸ್, ಇವನೇ ಕೇಕ್ ತಂದಿದ್ದು. ಸಾಕು ಬಿಡಜ, ಬಿಲ್ಡಪ್ ಕೊಟ್ಟೆ ಬಿಡಜ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆಮೇಲೆ ಫೋನ್ ಪೇ ಮಾಡು.
ನಂದೇ ಕಾರ ಅಂತ ಹೇಳಿ.
ಆಮೇಲೆ ಫೋನ್ ಪೇ ಮಾಡಜ. ಗೈಸ್, ಕಾರ್ ಇವಂದೇ ಇದು, ಅವಿನಾಶ್.
ತಡಿ.
ಹಾಂ.
ಆ ಕರಿ ಇಲ್ಲಿ.
ಗೈಸ್, ಎರಡು ಕೇಕ್ ತರ ಎರಡು ಕೇಕ್ ತರ ಕೇಳಿದಾರಂತೆ, ಒಂದೊಂದು ಕೇಕ್ ತಂದ್ಬಿಟ್ಟಾರೆ. ಈಗ ಮತ್ತೊಂದು ಕೇಕ್ ತರಕ್ ಹೋಗಿದ್ದಾರೆ.
ಇದನ್ನ ಹಾಕು.
ಯಾವುದು?
ಆಟಿಟ್ಯೂಡ್ ಇವನಿಗೆ ಬಾಳ ಐತಿ.
ಯಾರಿಗೆ? ಇವನಿಗ?
ರೆಡ್ ವೆಲೆಟ್ ತಗೊಂಬ.
ಇವನಿಗ? ಹಾಂ, ಸರಿ. ಬೋನ ಯಾವ ಫ್ಲೇವರ್ ಅದು? ಬೋನ ಯಾವ ಫ್ಲೇವರ್ ಅದು?
ಪ್ರಗತಿ ಕೇಳ್ರೋ ಹೇಳ್ತಾಳ.
ಆಗ್ಲೇ ಯಾವ ಫ್ಲೇವರ್ ಅಂತ ಹೇಳು. ಗೈಸ್, ಅದು ಬೆಲ್ಲದ ಬೆಲ್ಲದ ಫ್ಲೇವರ್ ಅಂತೆ.
ಅದು ಜಾಗ್ರಿ.
ಮನಕ ಯಾವಾಗ?
ಜಾಗ್ರಿ.
ಜಾಗ್ರಿ.
ಜಾಗಿರಿ, ಬೆಲ್ಲದ ಫ್ಲೇವರ್. ತೋರ್ಸು ಒಂಚೂರು ಕೇಕ್.
ಅಪ್ಪ ನೋಡಪ್ಪ.
ಎಲ್ಲಿ? ಗೈಸ್, ಇದು ಕಮೆಂಟ್ ಮಾಡ್ರಿ ಯಾವ ಫ್ಲೇವರ್ ಅಂತ. ಇವಳು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬೆಲ್ಲ, ಬೆಲ್ಲದ ಫ್ಲೇವರ್ ಅದು.
ಪಾಯಿಂಟ್ ಆಫ್ ವ್ಯೂ ಅಲ್ಲಿ.
ಹಾಂ, ಮತ್ತೆ ಜಾಗಿರಿ, ನಮ್ಮ ಪಾಯಿಂಟ್ ಆಫ್ ವ್ಯೂ ಜಾಗಿರಿ.
ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾಕೆ?
ಜಾಗಿರಿ ಅನ್ನೋ ಬಿಟ್ಟು ಬೆಲ್ಲದ ಫ್ಲೇವರ್ ಅಂತೆ. ಇದು ಒಂದು ಕೇಕ್ ತಂದಿದ್ದಾರೆ. ಅದು ಆ್ಯಕ್ಚುಲಿ ಎರಡು ಕೇಕ್ ತರಬೇಕಿತ್ತು. ಇಬ್ಬರು, ಒಬ್ರದ್ದು ಬರ್ತಡೇ ಒಂದು ನಿನ್ನೆನೋ ಮೊನ್ನೆನೋ ಇತ್ತು, ಜೀವನ್ ಅಂತ, ಅವ್ನು ಬರ್ತಡೇ ಮಾಡಬೇಕಿತ್ತು. ಆಮೇಲೆ ಈಗ ಒಬ್ರದ್ದು ಸ್ಫೂರ್ತಿ ಅಂತ ಇದೆ, ಸ್ಫೂರ್ತಿದು ಬರ್ತಡೇ. ಸ್ಫೂರ್ತಿ ಕೇಕ್ ತಂದಿದ್ದಾರೆ, ಬಟ್ ಜೀವನ್ ಮರ್ತೋಗ್ಬಿಟ್ಟಿದ್ದಾರೆ ಮಿಸ್ ಆಗಿ. ಅದಕ್ಕೆ ಈಗ ಮತ್ತೋಗಿರ್ತಾರಕ್ಕೆ ಇಬ್ಬರು ಬರ್ತಡೇ ಮಾಡೋಣ ಬನ್ನಿ, ಸಿಗೋಣ. ಇವು ನಮ್ಮ ಕ್ಲಾಸ್ ಟಿಲಿ ಲಿಲಿ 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 ಅಂತ ಇವನ ಹೆಸರು. ಬರ್ತಡೇ ಒಂದು ಇನ್ನೊಬ್ಬಂದು ಬಿಲೇಟೆಡ್ ಒಂದು ಬರ್ತಡೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
ನಂದು ಬರ್ತಡೇ ಗೈಸ್.
ಇವ್ ನಮ್ಮ ಕ್ಲಾಸ್ ಟಿಲಿ ಲಿಲಿ, ನಮ್ಮ ಕ್ಲಾಸ್ ಟಿಲಿ ಲಿಲಿ ಅವನು.
ತಗೊಂಬರ್ತೀನಪ್ಪ.
ಸನ್ಸ್ಕ್ರೀನ್, ಬಾಚಿನ್ಕೆ, ಲಿಪ್ ಬಾಂಬು, ಲಿಪ್ ಬಾಂಬ್, ಆಮೇಲೆ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಕೊಟ್ಬಿಡಿ ಆಯ್ತಾ, ಆಮೇಲೆ ಏನಾರು.
ಗೈಸ್, ಕೇಕ್ ರೆಡಿ ಎರಡು.
ಅಲ್ಲ, ಇವನಿಗೆ ಇದೇನ ಕೆಲಸ?
ಹ್ಞೂ, ಮತ್ತೆ ಯೂಟ್ಯೂಬರ್ ಅದೇ ಕೆಲಸ ಮತ್ತೆ.
ನೈಸ್, ತುಂಬಾ ಚೆನ್ನಾಗಿ ಮಾಡ್ತಾನೆ. ನಮ್ಮದೆಲ್ಲ ಹಾಕಿ ಆಯ್ತಾ? All the best.
Okay, thank you, thank you, thank you.
ಗುಳಿ ಸ್ಪೆಲ್ಲಿಂಗ್ ರೊಳ್ಳಿ
ಗೈಸ್, ಗೂಳೆ ಗೂಳೆ ಒಟ್ಟು ರೊಳ್ಳಿ ಅಂತ ಹಾಕಿದ್ದಾರೆ. ಈಗ ಕಳ್ಸಿದ್ರು ಅದನ್ನ.
ಏ, ಕರೆಕ್ಟ್ ಐತಲ್ಲ ಅಲ್ಲಿ.
ಇದು ನನಗೆ.
ಒಂದ್ ನಿಮಿಷ, ಏನು?
ಕರೆಕ್ಟ್ ಇಲ್ವಾ?
ಟೀಮ್ ಅರನ್ ಯಾರು? ಟೀಮ್ ಅರನ್ ಯಾರು? ಯಾರು? ಶಶಿ ನೋಡೇ, ಟೀಮ್ ಅರನ್ ಅಂತೆ. ಇವ್ ಟೀ ಹಾಂ, ಟೀಮರ್ ಅಷ್ಟು ಟೀಮರ್. ಬರ್ತಡೇ ಆಗ್ತಾ ಇದೆ.
ಇಬ್ರದು ಸ್ಫೂರ್ತಿ ಜೀವನ್. ಗೈಸ್ ಎಲ್ಲ ಮುಗೀತು. ಅಲ್ಲೇ ಕೇಕ್ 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 ತಿನ್ನೋಕೆಲ್ಲ ಹೊಡೆದಾಡ್ತಾ ಇದಾರೆ. ನಮಗೆ ಕೇಕ್ ತಿನ್ನಂಗೆ ಆಗಲ್ಲ, ಅವರೇ ತಿನ್ನಲಿ, ಪಾಪ ಅವರೇ ಚೆನ್ನಾಗಿರಲಿ. ಓಕೆ ಗೈಸ್, ನಾವು ಹೋಗ್ತೀನಿ, ಬಾಯ್ ಬಾಯ್. ಅಲ್ಲಿ ರೂಮಲ್ಲಿ ರೂಮಲ್ಲಿ ಸಿಗ್ತೀನಿ. ಕಾಲೇಜಲ್ಲಿ ಬರ್ತಡೇ ಮುಗಿಸ್ಕೊಂಡು ರೂಮಿಗೆ ಬಂದರೆ ನಂಗೆ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡ್ತೀನಿ. ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಯಾಕಂದರೆ ನನ್ನ ಚಾ ನನ್ನ ಚಾರ್ಜರ್ನ ನನ್ನ ಮೊಬೈಲ್ ಚಾರ್ಜರ್ನ ಮೂಲ ಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ಹಂಗಾಗಿ ನಾನು ಬ್ಲಾಗ್ ಮಾಡೋಕ್ಕಾಗಲಿಲ್ಲ ಇಷ್ಟೋ ತನಕ. ಅವನ ಫೋನಲ್ಲಿ ಅವನ ಮೊಬೈಲ್ ಚಾರ್ಜರೆಲ್ಲ ಹಾಕ್ಬಿಟ್ಟು ಒನ್ ಅವರ್ ಹಾಕಿದ್ರು ಐವತ್ತು ಪರ್ಸೆಂಟ್. ಅದು ಫೋನ್ ಯೂಸ್ ಮಾಡ್ಕೊಂಡು ನನಗೆ ಫಾಸ್ಟ್ ಆಗೈತೆ. ಫೋನ್ ಕಂಟಿನ್ಯೂ ಯೂಸ್ ಮಾಡ್ಕೊಂಡೆ ಚಾರ್ಜ್ ಹಾಕೊಂಡು ಯೂಸ್ ಮಾಡಿದ್ದೀನಿ, ಫಿಫ್ಟಿ ಪರ್ಸೆಂಟ್ ಆಗುತ್ತೆ ಸಾಕು ಸದ್ಯಕ್ಕೆ. ಇವತ್ತು ನಮ್ಮ ಹುಡುಗರು ಚಿಕನ್ ತಂದಿದ್ದಾರೆ, ಚಿ ಚಿಕನ್ ತಂದಿದ್ದಾರೆ. ಮುಗಿಸ್ಕೊಂಡು ಬಂದ ನಾನು ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ಸ್ಟಾರ್ಟ್, ಈಗ ಅದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬನ್ನಿ, ಇವತ್ತು ಏನು ಮಾಡ್ತಾರೋ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಮಾಡ್ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಗೈಸ್ ರೆಸಿಪಿ ಅಂತ ತೋರ್ಸೋಕ್ಕಾಗಲ್ಲ, ತೋರಿಸಿ ತೋರಿಸಿ ಸಾಕೈತೆ. ಇದೇ ವ್ಲಾಗ್ ಇಲ್ಲಿ ಇಲ್ಲಿಂದ ತನಕನೇ ತುಂಬ ಜಾಸ್ತಿ ಐತೆ ವ್ಲಾಗು. ಲೈಟಾಗೆ ಏನಿಲ್ಲ, ಎಲ್ಲ ಅಡುಗೆ ಮಾಡ್ತಿದ್ದೆ ನಮ್ಮ ಹುಡುಗ. ನಾನು ನಾನು ಸಿಂಗ್ ಸಿಂಗರ್ ಆಗ್ಬೇಕಾದ್ರೆ ಅಡುಗೆ ಅಡುಗೆ ವಿಷಯದೆಲ್ಲ ಭರತ ಬಿಟ್ಟರೆ ಯಾರೂ ಮಾಡಲ್ಲ. ತಲೆ ಕೆಡ್ಸ್ಕೊಂಡು ಅಂದರೆ ತಲೆ ಕೆಡ್ಸ್ಕೊಂಡು ಅವ್ನು ಚೆನ್ನಾಗಿ ಮಾಡ್ತಾನೆ, ಅದಕ್ಕೆ ಯಾರು ಕೈ ಹಾಕಲ್ಲ. ನೈಸ್, ನನಗೆ ಬ್ಲಾಗ್ ಇನ್ನೂ ತೋರ್ಸೋಕ್ಕಾಗಲಿಲ್ಲ, ಅಂತಂದರೆ ಒಂಥರ ಸ್ಟ್ರೆಸ್ ಆಗ್ಬಿಟ್ಟಿತ್ತು. ಅಂದ ಆ್ಯಂಡ್ ಮತ್ತು ಮೊಬೈಲ್ ಚಾರ್ಜ್ ಹಾಕಿದ್ದೆ, ಹೇಳಿದ್ದೀನಲ್ಲ ಚಾರ್ಜರ್ ಇಲ್ಲ ಮೊಬೈಲ್ದು. ಹಂಗಾಗಿ ಈಗ ಊಟ ಮಾಡಿಕೊಂಡು ಅದೇ ಮುದ್ದೆ ಅನ್ನ ಚಿಕನ್ ಸಾರು ಮಾಡಿದ್ವಿ. ತೋರ್ಸೋಗ್ಲಿಲ್ಲ, ಬೇಜಾರಾಗ್ಬಿಡ್ರಿ, ತೋರಿಸ್ಲಿಲ್ಲ ವೀಡಿಯೋದಲ್ಲಿ, ನಂಗೆ ಅದು ಮರ್ತೋಯ್ತು. ಹೊಟ್ಟೆ ಬೇರೆ ಹಸಿವಿತ್ತು, ಸೊ ನನಗೆ ಮರ್ತೋಯ್ತು, ತೋರ್ಸೋಕ್ಕಾಗಲಿಲ್ಲ. ಓಕೆ ಬನ್ನಿ ವಾಕ್ ಹೋಗೋಣ ಈಗ. ಸಾಕು, ಈಗ ಸಾಕು ಅಂದ್ಕೊತೀನಿ, ವಾಕು ಅದೆಲ್ಲ ತೋರ್ಸೋದೇ ಬೇಡ. ಓಕೆ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಇದೇ ಥರ ವ್ಲಾಗ್ಸ್ ಬರೋಕ್ಕೆ ನಿಮಗೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಟೈಮ್ ಸಿಗ್ತಿಲ್ಲ ಮೇಡಮ್, ಹಾಗಾಗಿ ತುಂಬ ನನಗೆ ಟೈಮ್ ಸಿಗ್ತಿಲ್ಲ ಮಾಡೋಕ್ಕೆ, ಹಂಗಾಗಿ ತುಂಬ ಗ್ಯಾಪ್ ಆಗ್ತೈತೆ. ಸೊ ಓಕೆ ಗೈಸ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Take care, tata, bye bye. ಇದೇ ಥರ ವಾಚ್ ಮಾಡ್ತಾಯಿರಿ ನನ್ನ ವೀಡಿಯೋಸ್. ಬಾಯ್.